ಶ್ರೀರಾಮುಲು ಅವರು ಹಿಂದುಳಿದ ಶೋಷಿತ ಸಮುದಾಯಗಳ ಧೀಮಂತ ನಾಯಕರಾಗಿದ್ದಾರೆ. ರಾಜ್ಯದಲ್ಲಿ ಜನಾರ್ದನ ರೆಡ್ಡಿ ಅವರಂತಹ ನೂರಾರು ನಾಯಕರು ತಂತ್ರಗಾರಿಕೆ ನಡೆಸಿ ಕುತಂತ್ರ ರಾಜಕಾರಣ ಮಾಡಿದರೂ ಶ್ರೀರಾಮುಲು ಅವರನ್ನ ಅಲುಗಾಡಿಸಲು ಸಾಧ್ಯವಿಲ್ಲ ಎಂದು ಮಂಡ್ಯ ಜಿಲ್ಲಾ ವಾಲ್ಮೀಕಿ ನಾಯಕ ಸಮಾಜದ ಅಧ್ಯಕ್ಷ ಅಗ್ರಹಾರ ಬಾಚಲಹಳ್ಳಿ ಆರ್ ಜಗದೀಶ್ ಕಿಡಿಕಾರಿದ್ದಾರೆ. ರಾಜ್ಯದಲ್ಲಿ ಬಿಜೆಪಿ ಪಕ್ಷದ ಸಂಘಟನೆಗೆ ತಮ್ಮನ್ನ ತೊಡಗಿಸಿಕೊಂಡು ಹಗಲು ರಾತ್ರಿಗೆನ್ನದೇ ದುಡಿಯುತ್ತಿರುವ ಶ್ರೀರಾಮುಲು ಶೋಷಿತ ಸಮುದಾಯಗಳ ಪ್ರಶ್ನಾತೀತ ನಾಯಕರಾಗಿದ್ದಾರೆ. ಪಕ್ಷವು ರಾಜ್ಯದಲ್ಲಿ ಮತ್ತೆ ಅಧಿಕಾರಕ್ಕೆ ಬರಬೇಕಾದರೆ ರಾಮುಲು ಅವರನ್ನ ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು, ಇಲ್ಲವೇ ಸಭೆಗೆ ಸದಸ್ಯರನ್ನಾಗಿ ನಾಮಕರಣ ಮಾಡಿ ಕೇಂದ್ರ ಸಚಿವರನ್ನಾಗಿ ಅಧಿಕಾರ ನೀಡಿ ಪಕ್ಷ ಸಂಘಟನೆಗೆ ಜವಾಬ್ದಾರಿ ನೀಡಬೇಕು ಎಂದು ಜಗದೀಶ್ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ವಾಲ್ಮೀಕಿ ನಾಯಕ ಸಮಾಜದ ಮುಖಂಡರಾದ ಜಗದೀಶ್, ಬೈರನಾಯಕ, ಪ್ರಭಾಕರ್, ಮಹಾದೇವ್, ನರೇಂದ್ರ ಮತ್ತಿತರರು ಉಪಸ್ಥಿತರಿದ್ದರು. TS Shashikanth, NKS TV4 news, Mysuru.
Janardhan Reddy party ಬಿಟ್ಟು ಹೋಗಿ ತಾನು ವೈಯಕ್ತಿಕವಾಗಿ ಒಂದು ಪಕ್ಷ ಕಟ್ಕೊಂಡಿದ್ದಂಥವನು. ಆತ ಒಂದು ಪಕ್ಷ ಕಟ್ಕೊಂಡು ತಾನು ಹಬ್ಬ ಗೆದ್ಬಿಟ್ಟು ಆ ಕ್ಷಣಕ್ಕೆ ಏನು ದೊಡ್ಡ ಲೀಡರ್ ಆಗಕ್ಕೆ ಸಾಧ್ಯ ಇಲ್ಲ. ಮತ್ತು ನಮ್ಮ ಶ್ರೀರಾಮುಲು ಅವರು BJP ಪಕ್ಷನ ತಾಯಿಗಿಂತಲೂ ಹೆಚ್ಚು ಪ್ರೀತಿಸ್ಕೊಂಡು ಇವತ್ತು ಪಕ್ಷನೇ ತಾಯಿ ಅಂತ ತಿಳ್ಕೊಂಡು ತಮ್ಗೆ ಎಷ್ಟೇ ನೋವಾದರೂ ಅದನ್ನು ಸಹಿಸ್ಕೊಂಡು ಅವರು ಪಕ್ಷದಲ್ಲಿ ಪಕ್ಷದ ಕೆಲಸನ ಮಾಡ್ತಾ ಇದ್ದಾರೆ. ಇವತ್ತು ನಾವು ರಾಜ್ಯಾದ್ಯಂತ BJPಗಿದ್ದೀವಿ ಅಂತಂದರೆ ನಾವು ಯಾವ BJP ಸಿದ್ಧಾಂತ ಅಲ್ಲ, ಶ್ರೀರಾಮುಲು ಸಿದ್ಧಾಂತ. ಶ್ರೀರಾಮುಲುಗೋಸ್ಕರ ನಾವು BJPಲಿರೋದು ಸಮುದಾಯದವರು. ಅದನ್ನ ಜನಾರ್ದನ್ ರೆಡ್ಡಿ ಅರ್ಥ ಮಾಡ್ಕೋಬೇಕು. 100 ಜನಾರ್ದನ್ ರೆಡ್ಡಿ ಬಂದ್ರೂ ಒಬ್ಬ ಶ್ರೀರಾಮುಲು ಅವ್ರಿಗೆ ಸರಿ ಸಮಾನ ಆಗಕ್ಕೆ ಸಾಧ್ಯ ಇಲ್ಲ. BJP ಪಕ್ಷದ ಹೈಕಮಾಂಡು ಇದನ್ನ ಗಮನ ಹರಿಸ್ಬೇಕು. ನೀವು ಈತ ಇಲ್ಲುದ್ದ ಸಲ್ಲುದ್ದ ಆರೋಪ ಮಾಡ್ತಾನೆ ಅಂತ ಅಂದ್ಬಿಟ್ಟು ಅವನ ಮಾತು ಕೇಳ್ಕೊಂಡು ಏನಾರ ಶ್ರೀರಾಮುಲುಗೆ ನೀವು ನೆಗ್ಲೆಕ್ಟ್ ಮಾಡೋ ಕೆಲಸ ಮಾಡಿದ್ರೆ ಮುಂದೆ ಪ್ರಾಯಶ್ಚಿತ್ತನ ನೀವು ಅನುಭವಿಸ್ಬೇಕಾಯ್ತದೆ. ಏನು ಇವತ್ತು BJP ಪಕ್ಷ ತನ್ನ ಅಸ್ತಿತ್ವನ ಈ ರಾಜ್ಯದಲ್ಲಿ ಉಳಿಸ್ಕೋಬೇಕು ಅಂದರೆ ಏನು ಶ್ರೀರಾಮುಲು ಅವ್ರಿಗೆ ರಾಜ್ಯಸಭೆಯಲ್ಲಿ ಅವಕಾಶ ಮಾಡಿಕೊಟ್ಟು ಕೇಂದ್ರದಲ್ಲಿ ಸಚಿವ ಸ್ಥಾನ ನೀಡಿ ಅವ್ರನ್ನ ಇಡೀ ರಾಜ್ಯಾದ್ಯಂತ ನಮ್ಮ ಸಮುದಾಯಕ್ಕೆ ಗೌರವ ಕೊಡೋ ಕೆಲಸನ ಮಾಡಬೇಕು ಅಂತ ಅಂದ್ಬಿಟ್ಟು BJP ವರಿಷ್ಠರಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಮತ್ತು ಅವ್ರನ್ನ ನೀವು ಎಷ್ಟು ನೆಗ್ಲೆಕ್ಟ್ ಮಾಡ್ತೀರಿ ಅಷ್ಟು ಪಕ್ಷ ಹಿನ್ನಡೆ ಆಯ್ತದೆ ಅನ್ನೋದನ್ನು ಕೂಡ ನಾವು ಎಚ್ಚರಿಕೆನೂ ಕೊಡ್ತೀವಿ. ಏನು ನಾವು ಮಂಡ್ಯ ಜಿಲ್ಲಾ ನಾಯಕ ಸಂಘದ ವತಿಯಿಂದ ನಾವು ಇವತ್ತು ಶ್ರೀರಾಮುಲು ಪರವಾಗಿ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಏನು ಮೊನ್ನೆ BJP core ಕಮಿಟಿನಲ್ಲಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಶ್ರೀರಾಮುಲು ಅವ್ರನ್ನ ಸಂಡೂರು ಚುನಾವಣೆ ವಿಚಾರವಾಗಿ ಸೋಲು ನಿಮ್ಮಿಂದ ಅಂತ ಆರೋಪ ಮಾಡಿದ್ದಾರೆ. ಈ ಆರೋಪನ ಖಂಡಿಸಿ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಏನು ಈ ರಾಜ್ಯದ ಒಬ್ಬ ಅಹಿಂದ ನಾಯಕ, ಒಬ್ಬ ಮಾಸ್ ಲೀಡರ್ ಅಂತ ವ್ಯಕ್ತಿನ ಒಂದು ಕೋರ್ ಕಮಿಟಿ ಸಭೆಯಲ್ಲಿ ಯಾರ್ದೋ ಪಿತೂರಿ ಊದೋ ಅಂತರ್ನ ಮಾತು ಕೇಳ್ಕೊಂಡು ಶ್ರೀರಾಮುಲು ಬಗ್ಗೆ ಮಾತಾಡಿರೋದು ನಾವು ಖಂಡಿಸ್ತೀವಿ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವ್ರನ್ನ. ಮತ್ತೆ ಅವರು ಈ ರಾಜ್ಯದ ಉಸ್ತುವಾರಿ ತಗೊಳಕ್ಕೆ ಅವ್ರಿಗೆ ಅನಾಲಾಯಕ. ಅವರು ಈ ರಾಜ್ಯದ ರಾಜಕೀಯ ಅಂಕಿಅಂಶನೇ ಗೊತ್ತಿಲ್ಲ ಅವ್ರಿಗೆ. ಅಂಥವ್ರು ಇಲ್ಲಿ ಬಂದು ಒಬ್ಬ ಮಾಸ್ ಲೀಡರ್ನ ಇವತ್ತೇನಾರ ಈ ರಾಜ್ಯದಲ್ಲಿ ಪ್ರತಿ ಕ್ಷೇತ್ರದಲ್ಲೂ ಒಂದು 20,000 ಓಟ್ನ ಹಾಕಿಸ್ಬೋದು ಅನ್ನೋ ತಾಕತ್ತು ಏನಾರ BJP ಒಳಗೆ ಯಾರಿಗಾರ ಇದ್ರೆ ಅದು ಶ್ರೀರಾಮುಲುಗ್ ಮಾತ್ರ ಇರೋವಂಥದ್ದು. ಏನು ಕೆಲವ್ರು ಪಿತೂರಿ, ಶ್ರೀರಾಮುಲು ಅವರು ಒಬ್ಬ ಮಾಸ್ ಲೀಡ್ರು, ಒಬ್ಬ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬಿಡ್ತಾನೆ ಅನ್ನೋ ಒಂದು ಕಾರಣದಲ್ಲಿ ಅವ್ರನ್ನ ಎಲ್ಲ ಹಂತದಲ್ಲಿ ಎಲ್ಲೆಲ್ಲಿ ಪಿತೂರಿ ಕೆಲಸ ಮಾಡಬೇಕು ಅಲ್ಲಿ ಪಿತೂರಿ ಮಾಡುತ್ತಲೇ ಇದ್ದಾರೆ. ಇದನ್ನ ನಮ್ಮ ಸಮಾಜ ರಾಜ್ಯಾದ್ಯಂತ ಗಮನಿಸ್ತಾ ಇದೆ. ಶ್ರೀರಾಮುಲು ಅವ್ರಿಗೆ ಯಾವ್ಯಾವ ರೀತಿ ತೊಂದರೆ ಕೊಡ್ತಾ ಇದ್ದಾರೆ, BJP ಒಳಗೆ ಏನೇನು ಪಿತೂರಿ ಮಾಡ್ತಾ ಇದ್ದಾರೆ, ಯಾರ್ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲ ನಾವು ಸಮಾಜದ ಜನ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಶ್ರೀರಾಮುಲು ಅವ್ರ ನಾಯಕತ್ವನ ಸಂಪೂರ್ಣವಾಗಿ ಬೆಂಬಲಿಸ್ಬೇಕು. ಕೆಲವರು ಪಿತೂರಿ ಮಾತು ಕೇಳ್ಕೊಂಡು ಅವ್ರಿವ್ರ ಹಿಂದೆ ಈ ಶ್ರೀರಾಮುಲುನ ಮುಖ್ಯಮಂತ್ರಿ ಮಾಡಗಂಟ ಈ ಸಮಾಜ ಅವ್ರ ಜೊತೆ ಕೈ ನಿಲ್ಬೇಕು. ಅದನ್ ಬಿಟ್ಟು ಕೆಲವ್ರ ಮಾತು ಕೇಳ್ಕೊಂಡು ಪಿತೂರಿ ಕೆಲಸ ಮಾಡೋದು, ಇವ್ರ ಬಗ್ಗೆ ಹಗುರವಾಗಿ ಎಲ್ಲಾದ್ರೂ ಮಾತಾಡೋದು, ಇದನ್ನೆಲ್ಲ ಸಮಾಜ ಸಹಿಸೋದಿಲ್ಲ. ಮತ್ತೆ ಏನು ಜನಾರ್ದನ್ ರೆಡ್ಡಿ ಶ್ರೀರಾಮುಲುವಿಂದ ರಾಜಕಾರಣನ ಮಾಡ್ಕೊಂಡು ಶ್ರೀರಾಮುಲುವಿಂದ ಅವನ ಸಂಪತ್ನ ವೃದ್ಧಿಸ್ಕೊಂಡು ಇವತ್ತು ಶ್ರೀರಾಮನ ಬಗ್ಗೆ ಹಗುರವಾಗಿ ಮಾತಾಡ್ತಾ ಇದ್ದಾನಲ್ಲ ಜನಾರ್ದನ್ ರೆಡ್ಡಿ, ಈ ರೆಡ್ಡಿಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ಬೇಕಾಯ್ತದೆ. ಇವತ್ತು ಏನು ನಮ್ಮ ಸಮಾಜದ ಬೆಂಬಲ ತಕೊಂಡು ಆತ MLA ಆಗಿರೋದು ಗಂಗಾವತಿನಲ್ಲಿ. ಅಲ್ಲೇನಾರ ಸಮಾಜದವ್ರು ಕೈ ಹಿಡಿದಿಲ್ಲ ಅಂದಿದ್ರೆ ಈತ MLAನೇ ಆಯ್ತಿರ್ಲಿಲ್ಲ. ಇವತ್ತು ಎಲ್ಲ ಶಕ್ತಿನ ಶ್ರೀರಾಮುಲುವಿಂದ ಪಡ್ಕೊಂಡು ಶ್ರೀರಾಮುಲು ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ಅದು ತಕ್ಕ ಪಾಠನ ನಮ್ಮ ಸಮಾಜ ಕಲಿಸ್ತದೆ ಜನಾರ್ದನ್ ರೆಡ್ಡಿಗೆ. ಮತ್ತೆ BJPನಲ್ಲಿ ಯಾರು ಒಬ್ಬ ಅಹಿಂದ ಮುಖಂಡನ ಈ ಥರ ಎಲ್ಲ ಪಿತೂರಿ ಮಾಡಿ ಆತನ ಸೈಡ್ ಲೈನ್ ಮಾಡ್ಬೋದು ಅಂತ ಅನ್ಕೊಂಡಿದಾರೋ ಅವ್ರಿಗೆಲ್ಲ ಮುಂದಿನ ದಿನಗಳಲ್ಲಿ ಏನು ಪಾಠ ಕಲಿಸ್ಬೇಕು ಅದನ್ನ ಕಲಿಸ್ಬೇಕಾಯ್ತದೆ. ಮತ್ತೆ ಈ ಸಮಾಜದಲ್ಲಿ ಪ್ರಶ್ನಾತೀತ ನಾಯಕ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಇದ್ರೆ ಶ್ರೀರಾಮುಲು ಅವ್ರಿಗೆ ಮಾತ್ರ ಇರುವಂಥದ್ದು. ಅಂಥ ವ್ಯಕ್ತಿನ ಯಾರಾದರೂ BJP ಒಳಗೆ ಯಾವುದೇ ಲೀಡ್ರ್ ಟಾರ್ಗೆಟ್ ಮಾಡಕ್ ಹೋದ್ರೆ ಜನ ಆ ಲೀಡ್ರನ್ನ ಟಾರ್ಗೆಟ್ ಮಾಡ್ತಾರೆ ಅನ್ನೋದು ಎಚ್ಚರಿಕೆ ಇರಲಿ ಅಂತ ಅಂದ್ಬಿಟ್ಟು ನಾವು ಮಂಡ್ಯ ಜಿಲ್ಲಾ ನಾಯಕ ಸಂಘದ ವತಿಯಿಂದ ನಾವು ಆಗ್ರಹಿಸ್ತಾ ಇದ್ದೀವಿ.